Hi friends, Archana creativity ವರ್ಲ್ಡ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಂಜಿ ಊಟದ ಜೊತೆಗೆ ಸೂಪರ್ ಆಗಿರೋ ಕಾಂಬಿನೇಷನ್ ತಿಮರೆ ಚಟ್ನಿಯನ್ನು ಮಾಡೋಣ. ತಿಮರೆ ಅಂತಂದರೆ ನಾವು ಕನ್ನಡದಲ್ಲಿ ಒಂದೆಲಗ ಅಥವಾ ಬ್ರಾಹ್ಮಿ ಎಲೆ ಅಂತೇಳಿ ಹೇಳ್ತೇವಲ್ವ, ಅದಕ್ಕೇ ನಾವು ತುಳು ಭಾಷೆಯಲ್ಲಿ ನಮ್ಮ ಮಂಗಳೂರು ಕಡೆ ತಿಮರೆ ಅಂತೇಳಿ ಕರಿತೇವೆ. ಬನ್ನಿ ಹಾಗಿದ್ರೆ ಈಗ ಈ ತಿಮರೆ ಚಟ್ನಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಚಟ್ನಿ ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ತಿಮರೆಯನ್ನು ತಗೊಂಡಿದ್ದೇನೆ. ಇದು ನಮಗೆ ಸಾಮಾನ್ಯವಾಗಿ ಗದ್ದೆ ಬದಿಯಲ್ಲಿ ಅಥವಾ ಅಂಗಡಿಗಳಲ್ಲಿ ಸಿಗುವ ಒಂದೆಲಗ ಅಲ್ಲ. ಇದು ಒಂದೆಲಗ ಅಥವಾ ತಿಮರೆ ಇನ್ನೊಂದು ತಳಿ, ಮೋಸ್ಟ್ಲಿ ಹೈಬ್ರಿಡ್ ಇದ್ದಿರಲೂಬಹುದು. ಇದರ ಎಲೆ ನಾರ್ಮಲ್ ಎಲೆಗಿಂತ ಸ್ವಲ್ಪ ದೊಡ್ಡದಾಗಿರ್ತದೆ. ಇದನ್ನು ನಾವು ಈಸಿಯಾಗಿ ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ನಾನಿಲ್ಲಿ ಚಟ್ನಿ ಮಾಡಲಿಕ್ಕೆ ಒಂದು ಮುಷ್ಟಿಯಾಗುವಷ್ಟು ಒಂದೆಲಗವನ್ನು ತಗೊಂಡಿದ್ದೇನೆ. ಇಷ್ಟು ಸಾಕು ಚಟ್ನಿ ಮಾಡಲಿಕ್ಕೆ. ಈಗ ಈ ತಿಮರೆಯನ್ನು ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ಹೋಳನ್ನು ಹಾಕೊಂಡಿದ್ದೇನೆ. ಇದನ್ನೀಗ ಒಮ್ಮೆ ಹಾಗೆಯೇ ಡ್ರೈ ಆಗಿ ಪುಡಿ ಮಾಡ್ಕೊಂಡು ಬರ್ತೇನೆ. ನಂತರ ಇದಕ್ಕೆ ಕಟ್ ಮಾಡ್ಕೊಂಡಿರುವ ತಿಮರೆ, ಹಾಗೆಯೇ ಒಂದು ಹಸಿಮೆಣಸಿನ್ಕಾಯಿ, 8ರಿಂದ 10 ಕಾಳುಮೆಣಸು, ಹಾಗೆಯೇ ಸ್ವಲ್ಪ ಹುಣಸೆ ಹುಳಿ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ನಾನೀಗ ಇಲ್ಲಿ ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೇನೆ. ಇಷ್ಟಾದರೆ ಸಾಕು. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಸಾಮಾನ್ಯವಾಗಿ ಒಂದೆಲಗದ ಬೆನಿಫಿಟ್ಸ್ ಎಲ್ಲರಿಗೂ ಗೊತ್ತಿದೆ. ಇದು ಚಿಕ್ಕ ಮಕ್ಕಳಿಗೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾರೆ. ಹಾಗೆಯೇ ಈ ತಿಮರೆಯನ್ನು ತೆಂಗಿನೆಣ್ಣೆಗೆ ಹಾಕಿ ಕುದಿಸಿ ಅದನ್ನು ನಮ್ಮ ತಲೆಗೆ ಹಚ್ಕೊಂಡ್ರೆ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೀತದೆ. ನಾನೀಗ ಇಲ್ಲಿ ಈ ಚಟ್ನಿಗೆ ಸ್ವಲ್ಪನೇ ಸ್ವಲ್ಪ ಮಿಕ್ಸಿ ಜಾರ್ ತೊಳ್ಕೊಂಡಿರೋ ನೀರನ್ನು ಹಾಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ಚಟ್ನಿಯ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು, ತುಂಬ ತೆಳ್ಳಗೆ ಮಾಡ್ಕೊಳ್ಬಾರ್ದು. ಈಗ ಲಾಸ್ಟಿಗೆ ಇದಕ್ಕೊಂದು ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಒಗ್ಗರಣೆಯನ್ನು ಕೊಟ್ಟರೆ ನಮ್ಮ ರುಚಿ ರುಚಿಯಾದ ತಿಮರೆಯ ಚಟ್ನಿ ರೆಡಿಯಾಯಿತು. ಈ ಚಟ್ನಿಯನ್ನು ನೀವು ದೋಸೆ, ಚಪಾತಿ, ಇಡ್ಲಿ ಜೊತೆ ಸರ್ವ್ ಮಾಡ್ಬೋದು. ಆದರೆ ಗಂಜಿ ಊಟದ ಜೊತೆ ಇದನ್ನು ತುಂಬ ಒಳ್ಳೆ ಕಾಂಬಿನೇಷನ್. ನಮ್ಮ ಮಂಗಳೂರು ಉಡುಪಿ ಕಡೆ ಗಂಜಿ ಊಟಕ್ಕೆ ಸಾಮಾನ್ಯವಾಗಿ ಈ ತಿಮರೆ ಚಟ್ನಿಯನ್ನು ಮಾಡ್ತಾರೆ. ಕೊಚ್ಚಿಗಕ್ಕಿ ಗಂಜಿ, ಉಪ್ಪಿನಕಾಯಿ ಜೊತೆ ಈ ಚಟ್ನಿ ಇದ್ದರೆ ಸಾಕು, ಒಳ್ಳೆ ಊಟ ಆಗೋದಂತೂ ಗ್ಯಾರಂಟಿ. ಒಂದೆಲಗ ಸಿಕ್ಕಿದ್ರೆ ನೀವು ಕೂಡ ಒಮ್ಮೆ ಈ ಚಟ್ನಿ ರೆಸಿಪಿಯನ್ನು ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗ್ತದೆ. ಹಾಗಿದ್ರೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.